ಇಂಥ ಒಬ್ಬ ಮುಖ್ಯಮಂತ್ರಿಗಳು ಈ ವಿಷಯವನ್ನ ನಾಲ್ಕು ತಿಂಗಳ ನಂತರ ಈಗ ಕೆದಕಿರ್ತಕ್ಕಂಥದ್ದು, ಅದರಲ್ಲಿರ್ತಕ್ಕಂಥ ಕಾನೂನು ಇದು ಯಾವ ಮಟ್ಟಕ್ಕೆ ಒಂದು ದ್ವೇಷದ ರಾಜಕಾರಣವನ್ನ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ಇವರಲ್ಲಿ ಯಾವ ನೈತಿಕತೆ ಇದೆ? ಕೇಂದ್ರ ಸರ್ಕಾರದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಇಲ್ಲಿ ಅಲ್ಲಾದ್ರೂ ಕೇಂದ್ರ ಸರ್ಕಾರದಲ್ಲಿ ಕೆಲವು ದಾಖಲೆಗಳ ಆಧಾರದ ಮೇಲೆ ನಡೀತು, ಇಲ್ಲೇ ನಡೀತಾ ಇದೆ ರಾಜ್ಯದಲ್ಲಿ. ನನ್ನ ವಿಷಯದಲ್ಲೂ ಏನೇನು ಮಾಡ್ತಾ ಇದ್ದಾರೆ ನನಗೂ ಗೊತ್ತಿದೆ. ಕಳೆದ ಅಧಿಕಾರಕ್ಕೆ ಬಂದ ದಿನದಿಂದಲೇ ನನ್ನ ವಿರುದ್ಧ ಏನೇನು ನಡೀತಾ ಇದೆ ಒಳಸಂಚು ಈ ಸರ್ಕಾರದಲ್ಲಿ, ಏನಾದರೂ ಮಾಡಿ ತೊಂದರೆ ಕೊಡಬೇಕು ಅಂತ ಹೇಳಿ ಅದು ಎಲ್ಲ ವಿಷಯ ಗೊತ್ತಿದೆ. ಕಳೆದ ವಾರಿ ಕಳೆದ ವಾರ ಏನು ಹಲವಾರು ಕಾನೂನಿನ ತಜ್ಞರುಗಳಿಗೆ, ಈಗ ಶಾಸಕರೇ ಒಬ್ಬರು ಬೇರೆ ಇದ್ದಾರೆ, ಈಗ ಕಾನೂನು ತಜ್ಞರು ಕೂತು ಏನೇನು ಚರ್ಚೆ ಮಾಡ್ತಾ ಇದ್ದಾರೆ. ಯಾವ ಕುಮಾರಸ್ವಾಮಿ ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾನೆ, ಅರಗಿಸ್ಕೊಳಕ್ ಆಗ್ತಾ ಇಲ್ಲ ಅವರಿಗೆ, ನೋವಿದೆ ಅವರಿಗೆ. ಕುಮಾರಸ್ವಾಮಿನ ಮುಗಿಸಿದ್ದೇವೆ ಅಂತಕ್ಕಂಥ ಅವರ ಒಂದು ಭಾವನೆಗಳೇನಿತ್ತು, ಅದಕ್ಕೆ ಭಗವಂತ ಆ ಭಾವನೆಗಳು ಸರಿ ಇಲ್ಲ ಅಂತಕ್ಕಂಥ ನಿರ್ಧಾರ ಕೊಟ್ಟಿದ್ದಾನೆ. ಈಗ ಏನೇನು ನಡೀತಾ ಇದೆ ಚಿತಾವಣೆಗಳು ಅನ್ನೋದು ಗೊತ್ತಿದೆ.
ಅಂದ್ರೆ ನೀವು ಕೇಂದ್ರದ ಮಂತ್ರಿ ಆದ್ಮೇಲೆ ನಿಮ್ಮನ್ನ ಮುಗಿಸೋ ಪ್ರಯತ್ನ ನಡೀತಾ ಇದೆಯಾ?
ಮಂತ್ರಿ ಆದ ಮೇಲೂ ಏನೇನು ನಡೀತಿದೆ ಅನ್ನೋದು ಗೊತ್ತಿದೆ.
ಯಾವ ರೀತಿ ಷಡ್ಯಂತ್ರ ಆಗ್ತಿದೆ?
ಆದ್ರೆ ಅವ್ರು ಒಂದೇ ಅದಿರ್ಲಿ, ಅದ್ ಮಾಡ್ಲಿ ಪಾಪ. ಅವ್ರು ಅವ್ರು ಏನೇನು ಮಾಡಬೇಕು ಅಂತ ಇದ್ದಾರೆ, ಏನೇನು ಹುಡುಕ್ತಾ ಇದ್ದಾರೆ. ಪಾಪ ನಮ್ಮ ಕೆಲವು ಸಚಿವರು ನನ್ನ ಬಿಡದಿ ಲ್ಯಾಂಡ್ ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಖರೀದಿ ಮಾಡಿದ್ದು, ರಾಜಕಾರಣ ಬರೋದಕ್ಕಿಂತ ಮುಂಚೆ ಒಂದು ಐವತ್ತು ಬಾರಿ ತನಿಖೆ ಆಗೋಗಿದೆ ಅದು. ಈಗ ಮತ್ತಿನ್ನೇನಾದ್ರು ಸಿಗ್ತದ ಅಲ್ಲಿ ಹುಡುಕಿ ಅಂತ ಹೇಳಿ ಮೊನ್ನೆ ಏನೇನು ನಡೆಸಿದ್ದಾರೆ. ಮತ್ತು ನಮ್ಮ ಒಂದು ಯಡಿಯೂರಪ್ಪನವರ ನಡುವೆ ಒಂದು ವಿರೋಧ ಪಕ್ಷದಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಅವತ್ತು ನಾನು ದಾಖಲೆಗಳು ಇಟ್ಕೊಂಡು ಏನು ಹೋರಾಟ ಮಾಡಿದ್ದೆ ವಿರೋಧ ಪಕ್ಷದ ಒಬ್ಬ ಶಾಸಕನಾಗಿ. ಆ ಸಂದರ್ಭದಲ್ಲಿ ನನ್ನ ಮೇಲೆ ಏನೊಂದು ನಾಲ್ಕು ಕೇಸ್ ಇತ್ತು, ಆ ಸರ್ಕಾರದಲ್ಲಿ ಹಾಕಿದ್ರು. ಆ ಕೇಸ್ಗಳೆಲ್ಲ ಏನಾದ್ರೂ ಒಂದು ಏನಾದ್ರೂ ಹಿಡಿಬೋದಾ ಅಂತ ಹೇಳಿ ಪಾಪ ಕಷ್ಟಪಡ್ತಾ ಇದ್ದಾರೆ.
ನಿಮ್ಮನ್ನು ನಿಮ್ಮನ್ನು ಜೈಲ್ಗೆ ಹಾಕ್ಬೇಕು ಅಂತಾನ ಸರ್?
ಪಾಪ ಕಷ್ಟಪಡ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ,
ನೇರವಾಗಿ ಯಾರು ಸರ್ ಆ ರೀತಿ ಭಾಗಿಯಾಗಿರೋದು?
ಎಲ್ಲ ಸೇರ್ಕೊಂಡಿದ್ದಾರೆ ಅಲ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.